ಇವಾಗ್ಲೇ ಈಗ ನೋಡಿ, ಹಂಗಿದ್ರೆ ಅದು ಗಟ್ಟಿನೇ ಇಲ್ಲ ನೋಡಿ.
ಹಾ, ಇಲ್ಲ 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 ಇಲ್ಲ
ಒಂದ್ ಗಾಡಿ ಹೋಗೋಷ್ಟೊತ್ತಿಗೆ ಇದು ಕದಲ್ತದೆ. ಇದ್ರ ಮೇಲೆ ಹಾಕಿದ್ರೆ ಕಾರ್ ಇರುತ್ತಾ ಹೇಳಿ
ಅದ್ರೊಳಗೆ ಮೆಟ್ ಪೀಸೆ ಕಾಣಿಸ್ತಾ ಇದೆಯಲ್ಲ.
ಸರ್? ರೀ, ಯೋಗ್ಯತೆ ಇದ್ರೆ ಮಾತಾಡೆ, ಅಯೋಗ್ಯತನದ ಮಾತುಗಳು ನನ್ನ ಹತ್ರ ಮಾತಾಡ್ಬೇಡಿ. ಮಧ್ಯದಲ್ಲಿ ತೋರಿಸ್ಲಾ ಅಲ್ಲಿ? ಸುಮ್ನೆ ಇಲ್ಲಿ ಬಂದ್ ಮಾತಾಡ್ಲಿಲ್ಲ ನಾನು ನಿಮ್ಮನ್ನ. ಈಗ ಯೋಗ್ಯರು ಅನ್ಬೇಕಾ ಅಯೋಗ್ಯರು ಅನ್ಬೇಕಾ? ಈ ಪುಡಿ ಪುಡಿ ತಂದು ಇದ್ರ ಮೇಲೆ ಟಾರ್ ಹಾಕಿದ್ರೆ ಇರುತ್ತೆ ಇಲ್ಲಿ ನೋಡಿ, ಇದ್ರ ಮೇಲೆ ಇರುತ್ತೆ ಅಂದ್ರೆ ಹೆಂಗಿರುತ್ತೆ ಹೇಳ್ರಿ ಹೋಗ್ಲಿ, ಹೆಂಗಿರುತ್ತೆ ಹೇಳಪ್ಪ. ಇದ್ರ ಮೇಲೆ ಟಾರ್ ಹಾಕಿದ್ರೆ ನಿಲ್ಲುತ್ತೇನಪ್ಪ?
ಇಲ್ಲ, ಆ ಕಡೆ ಕಾಕಲ್
ಸೆಂಟ್ರಲ್ ತೋರಿಸ್ಲಾ ಹಂಗಾದ್ರೆ? ಬನ್ನಿ.
ಮಾಡ್ತೀನಿ.
ಏನ್ ಮಾಡ್ತೀನಿ ಏನ್ ಮಾಡ್ತೀನಿ?
ಅಲ್ಲೇ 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 ಅಲ್ಲಿ ನೋಡೋದು, ಅಲ್ಲಿ ಕಾಲೆಲ್ಲ ಹಿಂಗೆಲ್ಲ ಬೀಳ್ತಾ
ಟಾರ್ ಹಾಕಿದ್ಮೇಲೆ ಮಾಡ್ತಾರಂತೆ. ಅದ್ ಹೆಂಗೆ ಇದು? ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು? ಟಾರ್ ಹಾಕಿದ್ಮೇಲೆ ಮಾಡ್ತೀರಂದ್ರೆ ಅದೇನ್ ಮಾಡ್ತೀರಿ? ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಹೋಗ್ಲಿ. ಹಾ ಹೋಗ್ಲಿ, ಸುಮ್ನೆ ಹಂಗೆ ಬಿಲ್ ಮಾಡ್ಕೊಟ್ಬಿಡಿ, ಯಾಕೆ ಬೇಕು? ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ, ಯಾಕೆ ಇಷ್ಟೆಲ್ಲ ಸುಮ್ಮನೆ? ನ್ಯಾಷನಲ್ ವೇಸ್ಟ್ ಅಲ್ವಾ? ಅವರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ, ಪೂರ್ತಿ ಬೇಕಾಗಿಲ್ಲ. ಇದಕ್ ನಾವ್ ಬಂದು ಪೂಜೆ ಮಾಡ್ಬೇಕು, ನಾಳೆ ಜನ ನನ್ ಮಕ್ಕಳಿಗೆ ಮಂಗಳಾರತಿ ಎತ್ಬೇಕು. ಏನ್ ಅಶೋಕನ್, ಏನಂತ ಪೂಜೆ ಮಾಡ್ಬೇಕು ಹೇಳಿ ಈಗ?
ನಾನು ಹೇಳಿ ಬೆಳಗ್ಗೆ ಹೇಳ್ದೆ ಇವ್ರಿಗೆ, ಹಾಕ್ಬೇಡಿ, ಎಲ್ಲ ಸ್ಪ್ರೇ ಮಾಡಬೇಡಿ ಅಂತ ಹೇಳ್ದೆ ನಾನು.
ಸುಮ್ಮನೆ ಒಳ್ಳೆ ಮೆಂಟ್ಲ್ ಗಿರಾಕಿ ಮಾತಾಡ್ದಂಗ್ ಮಾತಾಡ್ತಾರೆ.
ಸರ್, ನಾನು ನಿಂತ್ಕೊಂಡು ಬಲ ಇಲ್ಲಿ ಬರಕ್ ಮುಂಚೆ ಹೇಳ್ದೆ, ಸ್ಪ್ರೇ ಹೊಡಿಬೇಡಿ ಮೇಲೆ ಮೇಲೆಲ್ಲ, ಆ ಕಡೆ ಮ- ಮೇಲೆ ಮಾಡ್ಕೊಂಡು ಹೋಗಿ ಅಂದೆ. ಇದು ನೆಕ್ಸ್ಟ್.
ಉದ್ದಕ್ಕೂ ಹಂಗೆ ಇದೆ. ಈಗ ಅಲ್ಲಿ ತೇವ ಇದೆ, ಈಗ ನಾವ್ ಆ ಕಡೆ ಹೋದ್ರೆ ತೇವದ ಮೇಲೆ
ಅಲ್ಲಿ ನಡ್ಕೊಂಡ್ ಬರುವಾಗ ಹಿಂಗ್ ಕೆಳಕ್ ಹೋಗ್ತದೆ ಅಶೋಕರೇ.
ಹಾಂ, ನಿಲ್ಲಲ್ಲ.
ಹೆಂಗ್ ನಿಲ್ಲುತ್ತೆ? ಮೊದ್ಲೇ ಬಿಸಿಲು ಕಡಿಮೆ ಇದೆ, ಸೀಸನ್ ಇಲ್ಲ.
ಆಯ್ತು, ಬನ್ನಿ, ಒಂಬತ್ತು ಗಂಟೆ ಬನ್ನಿ.
ಇವರಿಗೆ ಎ ಬಿ ಸಿ ಡಿ ಹೇಳ್ಕೊಡ್ಬೇಕು ಅಂದ್ರೆ ನಾವ್ ಏನ್ ಮಾಡೋಣ? ಸುಮ್ನೆ ಅವಲಕ್ಷಣ ನಮ್ಗೆ ನೋಡಿ ಸುಮ್ನೆ ಇರಕ್ ಆಗಲ್ಲ. ಇಲ್ಲಿ ನೋಡಿ, ಬರೀ ಧೂಳಿದೆ, ಬರೀ ಧೂಳು. ಆಮೇಲೆ ಇದ್ ನೋಡಿ, ಇದೆಲ್ಲ ವೇಸ್ಟ್. ಇದು ಆ ಚಕ್ಕೆಗಳೆಲ್ಲ ಹಾಕಿದ್ದಾರೆ. ಚಕ್ಕೆ ಎಲ್ಲ ಯಾವ್ದು ಕ್ರಷರ್ ಅಲ್ಲಿ ಸೈಡ್ಗೆ ಲಾಸ್ಟ್ ಅಲ್ಲಿ ಸ್ಕ್ರಾಪ್ ಆಗಿ ವೇಸ್ಟ್ ಸೈಡ್ಗೆ ಹಾಕ್ತಾರೆ, ಅದನ್ನ ತಂದು ಹಾಕು.
ನಾನು ಮಾಡ್ತೀನಿ,
ಯಾರ್ ಕಾಂಟ್ರಾಕ್ಟ್?
ನಾನು ಮಾಡ್ತೀನಿ.
ಸರ್, ನಮ್ಗೆ ಬರೀ ರೀಲೇಯಿಂಗ್ ಮಾಡ್ತಾ ಇರೋ ಸರ್. ಆಕ್ಚುಲಿ ನಾವು ಶೋಲ್ಡರ್ಸ್ ನಾವು ರೆಡಿ ಮಾಡ್ಕೊಂಡಿದ್ದು.
ಸೆಂಟ್ರಲ್ ತೋರ್ಸ್ಲಾ? ಸೆಂಟ್ರಲ್ ತೋರ್ಸ್ಲಾ? ಹಾ, ಅಲ್ಲ ಆಯ್ತು ಬನ್ನಿ. ಯಾಕೆ ಮಾತು ಮಾತು.
ಇದು ಗಟ್ಟಿ ಇದೆಯಾ? ಇದ್ರ ಮೇಲೆ ನಿಲ್ಲುತ್ತಾ? ಹೇಳಪ್ಪ, ಹೇಳ್ರಿ, ಇದ್ರ ಮೇಲೆ ನಿಲ್ಲುತ್ತೇನಪ್ಪ? ಕಾಮನ್ ಸೆನ್ಸ್ ಹೇಳಿ, ನಿಲ್ಲುತ್ತಾ ಇದ್ರ ಮೇಲೆ? ಹಂಗೆ ಇವಾಗ ಟ್ಯಾಕ್ ಕೋಟ್ ಹಾಕಿ ಆಯ್ತು, ಇನ್ನು ಉಳ್ದಿರೋದೇನು ಟಾರ್ ಹಾಕೋದಷ್ಟೇ, ಇನ್ನೇನು ಕೆಲಸ ಉಳ್ದಿಲ್ಲ. ನಿಲ್ಲುತ್ತಾ? ಬನ್ನಿ ಆಯ್ತು. ಇದು ಇದ್ರ ಮೇಲೆ ನಿಲ್ಲುತ್ತಾ? ಕೈಗೆ ಇದ್ರ ಮೇಲೆ ನಿಲ್ಲುತ್ತೇನಪ್ಪ ಟಾರು?
ಹೇಳಿ ಹೇಳಿ ಹೇಳಿ.
ಬನ್ನಿ ಬನ್ನಿ.
ಇಲ್ಲ ಅನ್ಸುತ್ತಿಲ್ಲ, ಕೇಳಿಲ್ಲ ನಾವು, ಕೇಳಿಲ್ಲ. ಇಲ್ಲ, ನಮ್ದಿಲ್ಲ ಬಿಡಿ, ನಮ್ದಲ್ಲ ಬಿಡಿ. ಆಯ್ತಾ ನಂದಿನಿ ಮೀಟಿಂಗು?
ಈ ಕಡೆ ಬನ್ನಿ.
ಸರಿ ಸರಿ, ಮಾಡ್ತೀನಿ.